ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಉದ್ಯೋಗ ಮಾಹಿತಿಯನ್ನು ತಂದಿದ್ದೀನಿ. ಏನು ಉದ್ಯೋಗ ಮಾಹಿತಿ ಅಂದರೆ, ಶ್ರೀ ಶಾರದಾಂಬ ಮಹಿಳಾ ವಿದ್ಯಾಸಂಸ್ಥೆ, ಸೋಮಲಾಪುರ, ಆ, ಸೋಮಲಾಪುರ ಅಂಚೆ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಆ, ಈ ಸಂಸ್ಥೆಯಲ್ಲಿ ಖಾಲಿರುವಂತಹ ವಿವಿಧ, ಅದರಲ್ಲಿ ವಿಶೇಷವಾಗಿ ಪ್ರೌಢಶಾಲೆಯಲ್ಲಿ ಖಾಲಿರುವಂತಹ ಬೋಧಕ ಹುದ್ದೆಗಳಲ್ಲಿ, ಅದು ಅನುದಾನಿತ ಶಾಲೆಯಲ್ಲಿ ಖಾಲಿರುವಂತಹ ಬೋಧಕ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ ಅವರು ಈ ಮೇಲ್ ಕಾಣಿಸಿದಂಥ ವಿಷಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಯಾವೆಲ್ಲ ವಿಷಯಗಳ ಬಗ್ಗೆ ಅರ್ಜಿ ಕರೆದಿದೆ ಅಂತ ನೋಡೋದಾದರೆ, ಆ, ಆಂಗ್ಲ ಭಾಷೆ ಶಿಕ್ಷಕರು ಒಂದು ಹುದ್ದೆ, ಗಣಿತ ಶಿಕ್ಷಕರು ಒಂದು, ವಿಜ್ಞಾನ ಶಿಕ್ಷಕರು ಒಂದು, ಕನ್ನಡ ಭಾಷಾ ಶಿಕ್ಷಕರು ಒಂದು, ದೈಹಿಕ ಶಿಕ್ಷಕರು ಒಂದು, ಹೀಗೆ ಒಟ್ಟು ಐದು ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅರ್ಜಿಯನ್ನು ಸಲ್ಲಿಸಲು ಯಾವೆಲ್ಲ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಎಂಬ ಮಾಹಿತಿಯನ್ನು ಇಲ್ಲಿ ನೋಡೋದಾದರೆ, ಭಾಳ ಮುಖ್ಯವಾಗಿ ಆಂಗ್ಲ ಭಾಷೆ ಶಿಕ್ಷಕರಿಗೆ ಬಿ ಎ ಬಿ ಎಡ್ಡು, ಐಚ್ಛಿಕ ಇಂಗ್ಲೀಷನ್ನು ಡಿಗ್ರಿಯಲ್ಲಿ ಓದಿರಬೇಕಂತ ಹೇಳಿದ್ದಾರೆ. ಮತ್ತು ಅದು ಆ, ಮೀಸಲಾತಿ ಪರಿಶಿಷ್ಟ ಜಾತಿಯವರಿಗೆ ಸೀಮಿತವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಗಣಿತ ಶಿಕ್ಷಕರು ಕೂಡ B S C B Ed ಆಗಿರಬೇಕು, ಅದು ಸಾಮಾನ್ಯ ಅಭ್ಯರ್ಥಿಯವರಿಗೆ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ವಿಜ್ಞಾನ ಶಿಕ್ಷಕರು B S C B Ed ಜೊತೆ ಅದು ಸಿ ಬಿ ಜೆಡ್ಡಲ್ಲೇ ಅವರು ಮುಗಿಸಿರಬೇಕು. ಆ ಹುದ್ದೆ ಪರಿಶಿಷ್ಟ ಪಂಗಡದವರಿಗೆ ಆ, ಸೀಮಿತವಾಗಿದೆ. ಇನ್ನು ಕನ್ನಡ ಭಾಷಾ ಶಿಕ್ಷಕರು ನೋಡೋದಾದರೆ ಅದು ಬಿ ಎ ಬಿ ಎಡ್ಡು ಸಾಮಾನ್ಯ ಮಹಿಳಾ ಅಭ್ಯರ್ಥಿಗೆ ಅದು ಮೀಸಲಾಗಿದೆ. ದೈಹಿಕ ಶಿಕ್ಷಕರು B S C B P Ed, B A B P Ed ಮಾಡ್ಕೊಂಡ್ರೆ ಸಾಕು. ಪ್ರವರ್ಗ ಒನ್ ಅವರಿಗೆ ಅದು ಹುದ್ದೆ ಸೀಮಿತವಾಗಿ ಅಂತ ಹೇಳ್ಬೋದು. ಆ, ಈ ಮೇಲ್ ಕಾಣಿಸಿದಂಥ ಪ್ರೌಢಶಾಲೆ ವಯೋನಿವೃ ವಯೋನಿವೃತ್ತಿಯಿಂದ ಆ, ತೆರವಾದಂಥ ಅನುದಾನಿತ ಹುದ್ದೆಗಳಿಗೆ ಅರ್ಜಿಯನ್ನು ಇಲ್ಲಿ ಕರೆಯಲಾಗಿದೆ. ಆ, ಬಹಳ ಮುಖ್ಯವಾಗಿ ಅರ್ಜಿಯನ್ನು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅರ್ಜಿಯ ಕರೆಯಲಾಗಿದೆ. ಇಪ್ಪತ್ತು ದಿನ ಇಪ್ಪತ್ತೊಂದು ದಿನದ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು ಅಭ್ಯರ್ಥಿಗಳೆಂಬ ಮಾಹಿತಿಯನ್ನು ಪತ್ರಿಕೆಯಲ್ಲಿ ಪ್ರಕಟಣೆ ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸಬೇಕಾದ್ರೆ ಮುಖ್ಯವಾಗಿ ಅಭ್ಯರ್ಥಿಗಳು ಆ, ಅರ್ಜಿ ಶುಲ್ಕವನ್ನು ಕೂಡ ಕಟ್ಟಬೇಕಾಗುತ್ತೆ. ಅರ್ಜಿ ಶುಲ್ಕ ಒಂದು ಸಾವಿರ ರೂಪಾಯಿ ಇರುತ್ತೆ. ಆ, ನಿಮ್ಮ ಸ್ವ ವಿವರಗಳೊಂದಿಗೆ ಅರ್ಜಿ ಶುಲ್ಕಕ್ಕೆ ಒಂದು ಸಾವಿರ ರೂಪಾಯಿ ನೀವು ಡಿ ಡಿಯನ್ನು ತೆಗೆಸಿ ಅರ್ಜಿಯನ್ನು ಸಲ್ಲಿಸಬೇಕೆಂಬ ಮಾಹಿತಿಯನ್ನು ಇಲ್ಲಿ ಹೇಳಿದ್ದಾರೆ. ಯಾವುದೇ ತಪ್ಪು ಮಾಹಿತಿಯನ್ನು ನೀಡದೆ ಸರಿಯಾದ ಮಾಹಿತಿಯೊಂದಿಗೆ ಅರ್ಜಿಯನ್ನು ಸಲ್ಲಿಸಿ ಇಲ್ಲಿ ಕೊಟ್ಟಿರುವಂಥ ವಿಳಾಸಕ್ಕೆ ನಿಮ್ಮ ಅರ್ಜಿಯನ್ನು ಪೋಸ್ಟ್ ಮುಖಾಂತರ ಕಳಿಸ್ಬೇಕಾಗಿತ್ತೆ. ಯಾರೆಲ್ಲ ಅರ್ಹತೆ ಇದ್ದೀರಿ ಅವರು ಈ ಅರ್ಜಿಯನ್ನು ಸಲ್ಲಿಸಿ ಮತ್ತು ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ಉದ್ಯೋಗದ ನಿರೀಕ್ಷೆಯಲ್ಲಿದ್ದಾರೆ ಮತ್ತು ಶೈಕ್ಷಣಿಕ ಅರ್ಹತೆಯನ್ನು ಒಂದು ಅರ್ಜಿ ಸಲ್ಲಿಸಲು ಕಾತುರಾಗಿದ್ದಾರೆ ಅವರಿಗೆ ಈ ಮಾಹಿತಿಯನ್ನು ಕಳಿಸಿ. ಉದ್ಯೋಗ ಮಾಹಿತಿಯನ್ನು ಶೇರ್ ಮಾಡೋ ಮುಖಾಂತರ ನಿರುದ್ಯೋಗಿಗಳಿಗೆ ಒಂದು ಸಣ್ಣ ಪುಟ್ಟ ಒಂದು ಸೇವೆಯನ್ನು ನಾವೆಲ್ಲ ಮಾಡೋಣ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಇಂಥ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.